ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಶ್ಚಂಡಿಕಾಯೈ. Vishwavani TV Special YouTube ವಾಹಿನಿಯ ಎಲ್ಲ ಪ್ರೇಕ್ಷಕರಿಗೆ ಮತ್ತು ವೀಕ್ಷಕರಿಗೆ ನಮಸ್ಕಾರ. ಪ್ರತಿ ತಿಂಗಳುಗಳಂತೆ ಈ ಡಿಸೆಂಬರ್ ತಿಂಗಳು ಕೂಡ ವೃಷಭ ರಾಶಿಯವರಿಗೆ ಯಾವ ರೀತಿಯಾದಂತಹ ಫಲಾಫಲಗಳನ್ನು ಕೊಡಬಹುದು ಅನ್ನತಕ್ಕಂಥದ್ದನ್ನು ನಾವು ನೋಡೋಣ. ಈ ತಿಂಗಳು ಪ್ರಮುಖವಾಗಿರತಕ್ಕಂತಹ ಬದಲಾವಣೆಗಳು ಗುರುವಿನ ಸಂಚಾರ, ಶುಕ್ರನ ಸಂಚಾರ, ಕುಜನ ಸಂಚಾರ, ರವಿಯ ರಾಶಿಯ ಬದಲಾವಣೆ. ಅಂದರೆ ಧನುರ್ಮಾಸ 15ನೇ ತಾರೀಕಿನ ನಂತರ ಧನುರ್ಮಾಸ ಪ್ರಾರಂಭ ಆಗುತ್ತೆ. ಸೂರ್ಯಗ್ರಹ ಪ್ರವೇಶವನ್ನು ಮಾಡ್ತಾನೆ. ಗುರುವಿನ ಒಂದು 5ನೇ ತಾರೀಕಿನ ನಂತರ ಗುರು ಪುನಃ ವೃಷಭ ರಾಶಿಯವರಿಗೆ ದ್ವಿತೀಯ ಸ್ಥಾನಕ್ಕೆ ಬರುವುದರಿಂದ ಉತ್ತಮವಾದಂತಹ ಸಮಯ ಅಂಥೇಳಿ ಹೇಳಬಹುದು. ಗುರುಬಲ ಒಂದು 45 ದಿವಸ ವೃಷಭ ರಾಶಿಯವರಿಗೆ ಇರಲಿಲ್ಲ, ಈಗ ಪುನಃ ಬಂತು. ಇನ್ನು ಮೇವರೆಗೂ ಕೂಡ ಗುರುಬಲ ಚೆನ್ನಾಗಿರುತ್ತೆ. ಇನ್ನು ಶನಿಯು ಕೂಡ ಶುಭ ಏಕಾದಶ ಸ್ಥಾನದಲ್ಲಿ ಇದ್ದಾನೆ. ಈ ವಿಚಾರದಲ್ಲಿ ವೃಷಭ ರಾಶಿಯವರು ಅದೃಷ್ಟವಂತರು ಅಂತಲೇ ಹೇಳಬೇಕಾಗುತ್ತೆ. ಶುಕ್ರ ಸಪ್ತಮದಲ್ಲಿ ಇದ್ದಾನೆ. ನಂತರದಲ್ಲಿ ಅವನು ತಿಂಗಳ ನಂತರದಲ್ಲಿ ಧನುರಾಶಿಯನ್ನು ಪ್ರವೇಶವನ್ನು ಮಾಡ್ತಾನೆ. ಅಂದರೆ ದಾಂಪತ್ಯ ಜೀವನದಲ್ಲಿ 15 ದಿವಸ ಚೆನ್ನಾಗಿದ್ದರೆ 15 ದಿವಸ ಚೆನ್ನಾಗಿರಲ್ಲ. ಆದರೂ ಮೇಷರಾಶಿ ವೃಷಭ ರಾಶಿಯವರಿಗೆ ಬೇರೆ ಎಲ್ಲ ಅಂಶಗಳು ಚೆನ್ನಾಗಿರುವುದರಿಂದ ಈ ಡಿಸೆಂಬರ್ ತಿಂಗಳು ಚೆನ್ನಾಗಿಯೇ ನಡೆಯುತ್ತೆ ಅಂತ ಹೇಳಿ ಹೇಳಬಹುದು. ಒಂದೊಂದು ವಿಚಾರವನ್ನು ಅಂದರೆ ವೃಷಭ ರಾಶಿಯವರಿಗೆ ಆರ್ಥಿಕ ಪರಿಸ್ಥಿತಿ, ಕೌಟುಂಬಿಕ ಪರಿಸ್ಥಿತಿ, ಆರೋಗ್ಯ ಪರಿಸ್ಥಿತಿ, ಸಾಮಾಜಿಕವಾದಂತಹದ್ದು, ಪತಿಪತ್ನಿ ಜೀವನ ಅಥವಾ ಅವಿವಾಹಿತರು, ಸಂತಾನಪೇಕ್ಷಿತರು, ಇಂಥವರಿಗೆಲ್ಲ ಈ ವರ್ಷದಲ್ಲಿ ಏನಾದರೂ ಈ ಮಾಸದಲ್ಲಿ ಈ ತಿಂಗಳಲ್ಲಿ ಏನಾದರೂ ಶುಭ ಸುದ್ದಿ ಇದೆಯಾ ಅಂತ ನಾವು ವಿಶ್ಲೇಷಣೆಯನ್ನು ಮಾಡಿದಾಗ ಪ್ರಮುಖವಾಗಿ ದ್ವಿತೀಯ ಸ್ಥಾನಕ್ಕೆ ಬರತಕ್ಕಂತಹ ಗುರುವಿನ ಕಾರಣದಿಂದ ಎಷ್ಟೋ ಒಳ್ಳೆಯ ಫಲವನ್ನು ಈ ತಿಂಗಳಲ್ಲಿ ವೃಷಭ ರಾಶಿಯವರು ಪಡೆಯಲಿದ್ದೀರಿ ಅಂತೇಳಿ ಹೇಳಬೇಕಾಗತ್ತೆ. ಆದರೆ ಕೆಲವೊಂದು ವಕ್ರೀಣಸ್ತು ಮಹಾವೀರ್ಯ ಶುಭ ರಾಜಪ್ರದಾಗ್ರಹ ಅಂತೇಳಿ ಹೇಳುತ್ತೆ ಜ್ಯೋತಿಷಶಾಸ್ತ್ರ. ಗುರು ವಕ್ರಿಯಾಗಿದ್ದಾನೆ, ಕೆಲವೊಂದು ವ್ಯತಿರಿಕ್ತವಾದಂತಹ ಪರಿಣಾಮವನ್ನು ಕೊಡಬಹುದು. ಅಂದರೆ ಕೈಗೆ ಬಂದು ತುತ್ತು ಬಾಯಿಗಿಲ್ಲ ಅನ್ನತಕ್ಕಂತಹ ಪರಿಸ್ಥಿತಿ ಉಂಟಾಗಬಹುದು. ಅವನು ಯಾಕೆ ಎರಡನೇ ಮನೆ ವಾಕ್ಸ್ಥಾನವೂ ಹೌದು, ಕುಟುಂಬ ಸ್ಥಾನವೂ ಹೌದು, ಧನಸ್ಥಾನವೂ ಕೂಡ ಹೌದು. ಧನಸ್ಥಾನದಲ್ಲಿ ಧನಕಾರಕನಾದಂತಹ ಗುರುವೇ ಇದ್ದಾನೆ, ಒಂದು ವಿಚಾರದಲ್ಲಿ ಒಳ್ಳೆಯದೇ. ಆದರೆ ವಕ್ರಿಯಾಗಿದ್ದಾನೆ, ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ನೀವು ಎಚ್ಚರ ತಪ್ಪಿದರೆ ಗ್ರಹಗತಿಗಳ ಅನುಗ್ರಹದೊಂದಿಗೆ ಮನುಷ್ಯ ಪ್ರಯತ್ನ ಅನ್ನತಕ್ಕಂಥದ್ದು ಇಲ್ಲಿ ವೃಷಭ ರಾಶಿಯವರಿಗೆ ತುಂಬ ಮುಖ್ಯವಾಗುತ್ತೆ.
ಅದೃಷ್ಟ ಇದೆ ಅಂತ ಹೇಳಿ ಕೈಕಟ್ಟಿ ಕುಳಿತುಕೊಳ್ಳತಕ್ಕಂಥದ್ದಲ್ಲ, ನಮ್ಮ ಪ್ರಯತ್ನವನ್ನು ನಾವು ಮಾಡಲೇಬೇಕು. ಆ ಪ್ರಯತ್ನವನ್ನು ನಾವು ಮಾಡಿದಾಗ ವೃಷಭ ರಾಶಿಯವರಿಗೆ ಅವರು ನಿರೀಕ್ಷಿತವಾದಂತಹ ಫಲವನ್ನು ಪಡೆಯುವುದಕ್ಕೆ ಸಾಧ್ಯ. ಆ ವಿಚಾರದಲ್ಲಿ ವೃಷಭ ರಾಶಿಯವರು ಅದೃಷ್ಟವಂತರೇ ಅಂತೇಳಿ ಹೇಳಬೇಕಾಗತ್ತೆ. ಇನ್ನು ಕೇಂದ್ರದಲ್ಲಿರತಕ್ಕಂತಹ ಕೇತು ಮತ್ತು ತೃತೀಯ ಸ್ಥಾನ ಸಹೋದರರೊಂದಿಗೆ, ಸಹೋದರ ಸಹೋದರಿಯರೊಂದಿಗೆ ಕೆಲವೊಂದು ಮನಸ್ತಾಪಗಳು ಬರ್ತವೆ. ಚಿಕ್ಕ ಪುಟ್ಟ ಮನಸ್ತಾಪಗಳು ಬರ್ಬೋದು. ಯಾವುದೋ ದೊಡ್ಡ ಆಸ್ತಿ ವಿಚಾರ, ದೊಡ್ಡ ಮೊತ್ತದ ಹಣದ ವಿಚಾರ ಅಂಥೇಳಿ ಅರ್ಥ ಅಲ್ಲ. ಕೇವಲ ಒಂದು ಮಾತಿನಿಂದಲೂ ಕೂಡ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರಲ್ಲಿ ಮನಸ್ಸಿಗೆ ಬೇಸರ ಆಗತಕ್ಕಂತಹ ಸಂದರ್ಭಗಳು ಕೂಡ ಈ ತಿಂಗಳಲ್ಲಿ ಸೃಷ್ಟಿಯಾಗಿ ಬಿಡಬಹುದು. ಇನ್ನು ಸುಖಸ್ಥಾನವನ್ನು ನೀವು ಮನೆಗೆ ಸಂಬಂಧಪಟ್ಟಂತೆ ಯಾರಾದರೂ ಹೊಸದಾಗಿ ಮನೆಯನ್ನು ಕೊಂಡುಕೊಳ್ಳಬೇಕು, ನಿವೇಶನ ಖರೀದಿ ಮಾಡಬೇಕು, ಕೃಷಿ ಜಮೀನು ಖರೀದಿ ಮಾಡಬೇಕು, ಇಂತಹದ್ದು ಏನಾದರೂ ಇದ್ದರೆ ಅಂತಹದ್ದನ್ನು ಡಿಸೆಂಬರ್ ತಿಂಗಳಲ್ಲಿ ಈ ಧನುರ್ಮಾಸ ಬರುವುದಕ್ಕೆ ಮೊದಲೇ ಮಾಡತಕ್ಕಂಥದ್ದು ಒಳ್ಳೆಯದು. ನಂತರದಲ್ಲಿ ಧನುರ್ಮಾಸ ಮುಗಿದ ಮೇಲೆ ನೋಂದಣಿ ಮಾಡಿಕೊಳ್ತೀವಿ ಅನ್ನತಕ್ಕಂಥವ್ರು ಧನುರ್ಮಾಸದಲ್ಲಿ ನಿವೇಶನ ಅಥವಾ ಯಾವುದೇ ಒಂದು ಫ್ಲಾಟ್ ಇರ್ಬೋದು, ಅಪಾರ್ಟ್ಮೆಂಟನ್ನು ಖರೀದಿ ಮಾಡತಕ್ಕಂಥದ್ದು, ಕೃಷಿ ಜಮೀನು ಇಂತಹದ್ದನ್ನು ನೋಡುವುದಕ್ಕೆ ಯಾವುದೇ ತೊಂದರೆ ಇಲ್ಲ, ಆಗಿ ಬರುತ್ತೆ. ಈ ತಿಂಗಳಲ್ಲಿ ಭೂಮಿಗೆ ಸಂಬಂಧಪಟ್ಟಂತಹ ಯಾವುದೇ ವ್ಯವಹಾರಗಳಾದರೂ ಕೂಡ ಅದು ನಿಮಗೆ ಯಶಸ್ಸನ್ನು ಕೊಡುತ್ತೆ ಅಂಥೇಳಿ ಹೇಳಬಹುದು. ಜೊತೆಯಲ್ಲಿ ತಾಯಿಯೊಂದಿಗೆ ವಿಶೇಷವಾದಂತಹ ಸಂಬಂಧಗಳು ವೃದ್ಧಿಯಾಗತಕ್ಕಂಥದ್ದು. ಈ ತಿಂಗಳಲ್ಲಿ ವಿಶೇಷವಾಗಿ ತಾಯಿಯನ್ನು ಸಂತೋಷಪಡಿಸ್ತಕ್ಕಂತಹ ಅವಕಾಶ ಸಿಗುತ್ತೆ. ಮಾತೃದೇವೋಭವ ಅಂತೇಳಿ ಹೇಳ್ತದೆ ಶಾಸ್ತ್ರ. ತಾಯಿ ತಂದೆಯನ್ನು ಸಂತೋಷವಾಗಿಡಬೇಕು. ಆದರೆ ಎಲ್ಲ ಮಕ್ಕಳು ಹಾಗಿರಲ್ಲ. ಆದರೆ ಅಂಥವರು ಕೂಡ ಈ ಮಾಸದಲ್ಲಿ ವಿಶೇಷವಾಗಿ ಮಾತೃವಿನ ಮೇಲೆ ವಿಶೇಷ ಪ್ರೀತಿ, ಅವರ ಆಶೀರ್ವಾದವನ್ನು ಪಡೆದುಕೊಳ್ತಕ್ಕಂತಹ ಅವಕಾಶಗಳು ಈ ಗ್ರಹಗತಿಗಳ ಕಾರಣದಿಂದ ಬರುತ್ತೆ ಅಂಥೇಳಿ ನಾವು ಹೇಳ್ಬೋದು. ಇನ್ನು ವಿಶೇಷವಾಗಿ ಪಂಚಮ ಭಾವದ ಮೇಲೆ ಶನಿಯ ದೃಷ್ಟಿ ಇರುವುದರಿಂದ ಅದು ರಾಶಿಯಿಂದ ನೋಡಿದಾಗ ಏಕಾದಶ ಸ್ಥಾನದಿಂದ ಅವನು ಸಪ್ತಮವನ್ನು ದೃಷ್ಟಿಸ್ತಾ ಇದ್ದಾನೆ. ಅದರಿಂದ ಮಕ್ಕಳಿಗೆ ಕೆಲವೊಂದು ಈ ಏಕಾಗ್ರತೆಯ ತೊಂದರೆ ಅಥವಾ ಅವರ ಹಿಡಿದ ಕೆಲಸ ಯಾವುದೇ ಆಗದೇ ಇರತಕ್ಕಂತಹ ಪರಿಸ್ಥಿತಿಗಳು ಎಲ್ಲವೂ ಕೂಡ ಬರುತ್ತೆ. ಅದರಿಂದ ಆ ವಿಚಾರದಲ್ಲಿ ಮಕ್ಕಳ ಮೇಲೆ ನಿಗಾ ಇಡತಕ್ಕಂಥದ್ದು ಮತ್ತು ಮಕ್ಕಳನ್ನು ವಿಶೇಷವಾಗಿ ಕೆಲವೊಂದು ಆ ಸಮಯದಲ್ಲಿ ಸೂಕ್ತವಾದಂತಹ ಮಾರ್ಗದರ್ಶನವನ್ನು ಕೊಟ್ಟು ಅವರನ್ನು ಸರಿಯಾದ ರೀತಿಯಲ್ಲಿ ಅವರ ಒಂದು ಉನ್ನತಿಯನ್ನು ಬಯಸ್ತಕ್ಕಂಥದ್ದು ಪೋಷಕರ ಕರ್ತವ್ಯ ಆಗಿರುತ್ತೆ. ವೃಷಭ ರಾಶಿಯವರು ಆ ಕರ್ತವ್ಯವನ್ನು ಸರಿಯಾದ ರೀತಿಯಲ್ಲಿ ನಿರ್ವಹಿಸಿದರೆ ತಮ್ಮ ಮಕ್ಕಳ ಭವಿಷ್ಯವು ಕೂಡ ಅವರಿಗೆ ಟೆನ್ಷನ್ಗೆ ಕಾರಣ ಆಗುವುದಿಲ್ಲ.
ಇನ್ನು ಶತ್ರುಗಳ ವಿಚಾರವನ್ನು ಹೇಳಿದ ಮಿತ್ರರು ಶತ್ರುರಾಗ್ತಾರೆ, ನಮ್ಮ ಶತ್ರುಗಳು ಕೂಡ ಮಿತ್ರರಾಗ್ಬಿಡ್ತಾರೆ. ಅದು ಎಲ್ಲ ಕಾಲದ ಮೇಲೆ ಅವಲಂಬಿತವಾಗಿರತಕ್ಕಂಥದ್ದು. ಅದರಿಂದ ವೃಷಭ ರಾಶಿಯವರಿಗೆ ವಿಶೇಷವಾಗಿ ಶತ್ರುಕಾರಕನಾದಂತಹ ಕುಜ ಕೇಂದ್ರದಲ್ಲಿರತಕ್ಕಂಥದ್ದು. ಬುಧನು ಶತ್ರು ಷಟ್ ಸ್ಥಾನದಲ್ಲಿ ಅಂದರೆ ಆರನೇ ಮನೆಯಲ್ಲಿ ಬುಧ ಇದ್ದಾನೆ. ಈ ಕಾರಣದಿಂದ ಶತ್ರುಗಳು ಇವರ ಮುಂದೆ ಈ ತಿಂಗಳಲ್ಲಿ ಸೋಲ್ತಾರೆ ಅಂತ ಹೇಳಿ ಹೇಳ್ಬೋದು. ಅಂದರೆ ಶತ್ರುಗಳು ಕೈ ಮೇಲಾಗೋದಿಲ್ಲ, ನಿಮ್ಮ ಕೈಯೇ ಮೇಲಾಗುತ್ತೆ. ಅದು ಕಚೇರಿಯ ಕೆಲಸ ಇರ್ಬೋದು, ಸಾರ್ವಜನಿಕ ರಂಗ ಇರ್ಬೋದು, ಯಾವುದೇ ಕ್ಷೇತ್ರದಲ್ಲಿ ನೀವು ಕೆಲಸ ಮಾಡ್ತಾ ಇದ್ದರೂ ಕೂಡ ನಿಮ್ಮನ್ನು ಯಾರು ದ್ವೇಷಿಸ್ತಾರೆ, ಯಾರು ನಿಮ್ಮ ಬಗ್ಗೆ ಅಸೂಯೆಯನ್ನು ಪಡ್ತಾರೆ ಅಂಥವರಿಗೆ ನಿಮ್ಮ ಮುಂದೆ ಏನು ಮಾಡುವುದಕ್ಕೆ ಆಗದೇ ಇರತಕ್ಕಂತಹ ಪರಿಸ್ಥಿತಿ ಬರುತ್ತೆ. ಅಂದರೆ ಶತ್ರು ನಿಗ್ರಹವನ್ನು ಮಾಡತಕ್ಕಂತಹ ಶಕ್ತಿ ವೃಷಭ ರಾಶಿಯವರಿಗೆ ಈ ತಿಂಗಳಲ್ಲಿ ಇದೆ. ಅದರಿಂದ ಶತ್ರುಗಳ ವಿಚಾರದಲ್ಲಿ ಅನಾವಶ್ಯಕವಾಗಿ ತಲೆ ಕೆಡಿಸಿಕೊಳ್ಳತಕ್ಕಂತಹ ಯಾವುದೇ ಅಂತಹ ಟೆನ್ಷನ್ ಮಾಡಿಕೊಳ್ಳತಕ್ಕಂಥದ್ದು ಬೇಡ. ಈ ದಾಂಪತ್ಯ ಜೀವನವನ್ನು ನಾವು ಸತಿಪತಿ, ಪತ್ನಿ ಪತ್ನಿ ಅಥವಾ ಪ್ರೀತಿ ಪ್ರೇಮದ ವ್ಯವಹಾರ ಇಂಥದ್ದು, ವೈವಾಹಿಕ ಜೀವನ, ವಿಚ್ಛೇದನ ಕೇಸು, ವಿಚ್ಛೇದನಕ್ಕೆ ಈ ಡೈವೋರ್ಸ್ ಕೇಸುಗಳು ಇಂತಹದ್ದೆಲ್ಲ ಇರುತ್ತೆ. ಇದೆಲ್ಲ ವೈವಾಹಿಕ ವಿಷಯಗಳಿಗೆ ಸಂಬಂಧಪಟ್ಟಿರತಕ್ಕಂಥದ್ದು. ಈ ವೃಷಭ ರಾಶ್ಯಾಧಿಪತಿಯಾದಂತಹ ಶುಕ್ರ ಅವನು ವಕ್ರಿಯಾಗಿರತಕ್ಕಂಥದ್ದು, ಜೊತೆಯಲ್ಲಿ ಅವನು ಕಾರಕ ಗ್ರಹವೂ ಕೂಡ ಹೌದು. ಅಂದರೆ ಸಪ್ತಮ ಸ್ಥಾನಾಧಿಪತಿ, ಸಪ್ತಮ ಸ್ಥಾನದ ಕಾರಕ ಗ್ರಹ ಶುಕ್ರ. ಆದ್ದರಿಂದ ಕಾರಕೋ ಭಾವ ನಾಶಾಯ ಅಂಥೇಳಿ ಹೇಳ್ತಾರೆ. ಆ ಭಾವದ ಫಲ ನಾಶ ಆಗುತ್ತೆ ಅಂಥೇಳಿ. ಇಂದ ಶುಕ್ರ ವಿಶೇಷವಾಗಿ ಭೋಗಭಾಗ್ಯಗಳು, ದಾಂಪತ್ಯ ಜೀವನ, ವೈವಾಹಿಕ ಜೀವನ ಇಂತಹದನ್ನೆಲ್ಲ ಪ್ರತಿನಿಧಿಸ್ತಕ್ಕಂತಹ ಶುಕ್ರ ಅವನು ವಕ್ರಿಯಾಗಿ ಇದ್ದಾಗ ದಾಂಪತ್ಯ ಜೀವನದಲ್ಲಿ ಅಂದರೆ ಮೊದಲ 15 ದಿವಸಗಳಲ್ಲಿ ಕೆಲವೊಂದು ಚಿಕ್ಕ ಪುಟ್ಟ ಮನಸ್ತಾಪಗಳು ಬರತಕ್ಕಂತಹ ಸಾಧ್ಯತೆಗಳು ಇರುತ್ತೆ. ಅವನು ಶುಕ್ರ ಅಷ್ಟಮಕ್ಕೆ ಹೋದ ನಂತರದಲ್ಲಿ ಅಂತಹ ಮನಸ್ತಾಪ ನಿವಾರಣೆ ಆಗುತ್ತೆ. ಆದರೆ ಯಾರೇ ಆದರೂ ಕೂಡ ದಾಂಪತ್ಯ ಜೀವನ ಮುರಿದು ಬೀಳುವುದಕ್ಕೆ, ಪ್ರೀತಿ ಪ್ರೇಮ ಡಿಸ್ಕನೆಕ್ಟ್ ಆಗುವುದಕ್ಕೆ ಅಲ್ಲೊಂದು ವಿಷಗಳಿಗೆ, ಕೆಟ್ಟಗಳಿಗೆ ಅನ್ನತಕ್ಕಂಥದ್ದೇ ಕಾರಣ ಆಗುತ್ತೆ. ಒಂದು ಮಾತು ಬಂದು ಹೋಗುವುದಕ್ಕೆ ಇದೇ ಕಾರಣ. ಅದರಿಂದ ಈ ದಾಂಪತ್ಯ ಜೀವನದಲ್ಲಿ ಪತಿಪತ್ನಿಯರು ಪರಸ್ಪರ ವ್ಯವಹರಿಸುವಾಗ, ಮಾತನಾಡುವಾಗ ಎಚ್ಚರ ತಪ್ಪಿ ಮಾತನಾಡಬಾರ್ದು. ಆದಷ್ಟು ಸಹನೆಯನ್ನು, ತಾಳ್ಮೆಯನ್ನು ಕಾಯ್ದುಕೊಂಡ್ರೆ ದಾಂಪತ್ಯ ಜೀವನ ಚೆನ್ನಾಗಿ ಇರುತ್ತೆ. ಕೆಲವೊಂದು ಈ ದಾಂಪತ್ಯ ಜೀವನ ಸಂಬಂಧಿತವಾದಂತಹ ಕಟ್ಟಳೆಗಳು ನ್ಯಾಯಾಲಯದಲ್ಲಿ ನಡೀತಾ ಇರುತ್ತೆ. ಅಂಥವರಿಗೆ ಈ ತಿಂಗಳಲ್ಲಿ ಮೊದಲ 15 ದಿನಗಳಲ್ಲಿ ಯಾವುದೇ ಒಳ್ಳೆಯ ಫಲ ನಿರೀಕ್ಷೆ ಮಾಡುವುದಕ್ಕೆ ಆಗುವುದಿಲ್ಲ. ನಂತರದ ದಿನಗಳಲ್ಲಿ ಈ ದಾಂಪತ್ಯ ಜೀವನ ಸಂಬಂಧಿತವಾದಂತಹ ಕೋರ್ಟ್ ಕೇಸುಗಳು ಏನಿದೆ ಅದು ನಿಮ್ಮ ಪರವಾಗಿ ತೀರ್ಮಾನ ಬರತಕ್ಕಂತಹ ಸಾಧ್ಯತೆಗಳು ಕೂಡ ಉಂಟು. ಜೊತೆಯಲ್ಲಿ ಈ ಯುವಕರು ಯುವತಿಯರು ಪ್ರೇಮದ ಪಾಶದಲ್ಲಿ ಬಿದ್ದಿರತಕ್ಕಂಥವ್ರು ಏನಿದ್ದಾರೆ, ಪ್ರೇಮ ವೈಫಲ್ಯ, ಪ್ರೀತಿಯ ವೈಫಲ್ಯ ಅನ್ನತಕ್ಕಂಥದ್ದು ಕಾಡಬಹುದು. ಆದ್ದರಿಂದ ಅದು ಈ ಚಿಕ್ಕ ಪುಟ್ಟ ಮಾತು, ಚಿಕ್ಕ ಪುಟ್ಟ ಕಾರಣಗಳಿಂದ, ಆದ್ದರಿಂದ ತುಂಬ ಸಹನೆಯಿಂದ ತಾಳ್ಮೆಯಿಂದ ವರ್ತಿಸ್ತಕ್ಕಂಥದ್ದು ಪ್ರೀತಿ ಪ್ರೇಮಕ್ಕೆ ಬಿದ್ದಿರತಕ್ಕಂತಹ ಯುವಕ ಯುವತಿಯರಿಗೆ ತುಂಬ ಪ್ರಮುಖವಾಗಿರತಕ್ಕಂಥದ್ದು. ದಾಂಪತ್ಯ ಜೀವನದಲ್ಲಿಯೂ ಕೂಡ ಕಲಹಗಳು ಉಂಟಾಗ್ಬೋದು. ಆದ್ದರಿಂದ ದಂಪತಿಗಳು ಕೂಡ ತುಂಬ ಎಚ್ಚರಿಕೆಯಿಂದ ಮಾತನಾಡಬೇಕಾದರೆ ತುಂಬ ಸಹನೆಯಿಂದ ವರ್ತಿಸ್ತಕ್ಕಂಥದ್ದು ಒಳ್ಳೆಯದು. ಜೊತೆಯಲ್ಲಿ ಇನ್ನು ಅಷ್ಟಮ ಸ್ಥಾನವನ್ನು ನಾವು ನೋಡಿದಾಗ ರಂಧ್ರಸ್ಥಾನ, ರಹಸ್ಯ ಸ್ಥಾನ ಅಂತೇಳಿ ಹೇಳ್ತೀವಿ. ಕೆಲವೊಂದು ವೃಷಭ ರಾಶಿಯ ಗುಪ್ತ ವಿಚಾರಗಳನ್ನು ಕಾಪಾಡಿಕೊಳ್ಳಿಕ್ಕೆ ಆಗದೆ ಅದರಿಂದಲೇ ಸಮಸ್ಯೆ ಆಗಿಬಿಡ್ಬೋದು. ಆದ್ದರಿಂದ ಯಾವುದು ರಹಸ್ಯವಾಗಿ ಇಡಬೇಕೋ ಅದನ್ನು ರಹಸ್ಯವಾಗಿ ಇಟ್ಟುಕೊಂಡ್ರೆ ಒಳ್ಳೆಯದು. ಇಲ್ಲದೇ ಇದ್ದರೆ ಅದೇ ಕಾರಣದಿಂದ ಈ ಡಿಸೆಂಬರ್ ತಿಂಗಳಲ್ಲಿ ನಿಮಗೆ ಹಲವು ಮಾನಸಿಕವಾದಂತಹ ಕ್ಲೇಶಕ್ಕೆ ಅದು ಕಾರಣ ಆಗಿಬಿಡುತ್ತೆ. ಭಾಗ್ಯಸ್ಥಾನಾಧಿಪತಿ ಏಕಾದಶ ಸ್ಥಾನದಲ್ಲಿ ಇರುವುದರಿಂದ ಅದೃಷ್ಟವಂತರು ಅಂತಲೇ ಹೇಳ್ಬೋದು. ಯಾಕೆ ಭಾಗ್ಯಸ್ಥಾನ ಮತ್ತು ಲಾಭಸ್ಥಾನ ಒಂದಕ್ಕೊಂದು ಸಂಬಂಧ ಇರತಕ್ಕಂಥದ್ದು. ವೃಷಭ ರಾಶಿಯವರಿಗೆ ಭಾಗ್ಯಸ್ಥಾನಾಧಿಪತಿ ಶನಿ, ಏಕಾದಶ ಸ್ಥಾನಾಧಿಪತಿಯಾದಂತಹ ಗುರು ಚೆನ್ನಾಗಿದ್ದಾನೆ. ಶನಿ 11ನೇ ಮನೆಯಲ್ಲೇ ಇದ್ದಾನೆ. 11ನೇ ಮನೆಯಲ್ಲಿ ಎಲ್ಲ ಫಲಗಳು ಕೂಡ ಸಕಾರಾತ್ಮಕವಾಗಿಯೇ ಇರುತ್ತೆ. ಈ ವಿಚಾರದಲ್ಲಿ ಅದೃಷ್ಟವಂತರು ಅಂತಲೇ ನಾವು ಹೇಳಬೇಕಾಗುತ್ತೆ ವೃಷಭ ರಾಶಿಯವರಿಗೆ. ಅದರಲ್ಲೂ ಕೂಡ ಯಾವುದು ಬಯಸದೇ ಬರತಕ್ಕಂತಹ ಭಾಗ್ಯ ಏನಿದೆ ಅದು ಈ ತಿಂಗಳಲ್ಲಿ ನಿಮ್ಮದಾಗಬಹುದು ಅಂತೇಳಿ ಹೇಳ್ಬೋದು. ಜೊತೆಯಲ್ಲಿ ನಿಮ್ಮ ಪರಿಶ್ರಮಕ್ಕೆ, ನೀವು ಕಷ್ಟಪಟ್ಟಿದ್ದಕ್ಕೆ ನಿಮ್ಮ ನಿರೀಕ್ಷೆಗೂ ಮೀರಿ ಲಾಭವನ್ನು ಗಳಿಸ್ತಕ್ಕಂತಹ ಸಾಧ್ಯತೆಗಳನ್ನು ಗುರು, ಶನಿ ಮತ್ತು ಭಾಗ್ಯಸ್ಥಾನ ಅನ್ನತಕ್ಕಂಥದ್ದು ನಿಮ್ಮ ಜೀವನದಲ್ಲಿ ಸೃಷ್ಟಿಯನ್ನು ಮಾಡಿಬಿಡುತ್ತೆ. ಆದ್ದರಿಂದ ವೃಷಭ ರಾಶಿಯವರು ಈ ವಿಚಾರದಲ್ಲಿ ಈ ತಿಂಗಳು ಡಿಸೆಂಬರ್ ತಿಂಗಳಲ್ಲಿ ಅದೃಷ್ಟವಂತರು ಅಂತಲೇ ಹೇಳಬೇಕಾಗತ್ತೆ. ಜೊತೆಯಲ್ಲಿ ಈ ಧನುರ್ಮಾಸವು ಕೂಡ ವಿಶೇಷವಾಗಿರುವುದರಿಂದ ಸ್ಕಂದಷಷ್ಠಿಯ ದಿವಸ ನೀವು ಮಾಡತಕ್ಕಂತಹ ಸುಬ್ರಹ್ಮಣ್ಯನ ಪೂಜೆ, ಧನುರ್ಮಾಸದಲ್ಲಿ ವಿಶೇಷವಾಗಿ ಮಾರ್ಗಶಿರ ಮಾಸವೇ ಏನಿದೆ ಅದು ಮಹಾವಿಷ್ಣುವಿನ ಆರಾಧನೆಗೆ ಹೇಳಿರತಕ್ಕಂಥದ್ದು, ದೇವಿಯ ಆರಾಧನೆಗೆ ವಿಶೇಷವಾಗಿರತಕ್ಕಂಥದ್ದು. ಅದರಿಂದ ವೃಷಭರಾಶಾಧಿಪತಿಯಾದಂತಹ ಶುಕ್ರನ ಅಧಿಷ್ಠಾನ ದೇವತೆ ಮಹಾಲಕ್ಷ್ಮಿ ದೇವಿ ಆಗಿರುವುದರಿಂದ ದೇವಿಯ ಆರಾಧನೆ, ವೆಂಕಟೇಶ್ವರನ ವಿಶೇಷವಾದಂತಹ ದೇವಸ್ಥಾನ ಭೇಟಿ, ಪ್ರಾರ್ಥನೆ, ಪೂಜೆ ಇವುಗಳನ್ನು ಮಾಡತಕ್ಕಂಥದ್ದು ಇನ್ನೂ ಹೆಚ್ಚಿನ ಫಲವನ್ನು ಪಡೆಯುವುದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳಬಹುದು. ಒಟ್ಟಿನಲ್ಲಿ ಈ ಭಾಗ್ಯಸ್ಥಾನ ತುಂಬ ಚೆನ್ನಾಗಿದೆ ವೃಷಭ ರಾಶಿಯವರಿಗೆ. ಯಾವುದೇ ಕೆಲಸಕ್ಕೆ ಕೈ ಹಾಕಿದರೂ ಕೂಡ ಅದರಲ್ಲಿ ಯಶಸ್ಸನ್ನು ಪಡೀತೀರ. ಅಂದರೆ ಮುಟ್ಟಿದ್ದೆಲ್ಲ ಚಿನ್ನ ಆಗತಕ್ಕಂತಹ ಒಂದು ಮಾಸ ಅಂಥೇಳಿ ಹೇಳಬಹುದು. ಅಂತ ಎಲ್ಲದೂ ಅಂತ ಅರ್ಥ ಅಲ್ಲ. ಈ ಭಾಗ್ಯಸ್ಥಾನ ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ ಏನಿರುತ್ತೆ, ಹಣಕಾಸಿನ ವಿಚಾರಗಳಿಗೆ ನೀವು ಯಾವುದೇ ಒಂದು ಇನ್ವೆಸ್ಟ್ಮೆಂಟ್ ಮಾಡ್ತಕ್ಕಂಥದ್ದು ಇರ್ಬೋದು, ಅಥವಾ ಯಾವುದೋ ಹೊಸ ಬಿಸ್ನೆಸ್ಸನ್ನು ಪ್ರಾರಂಭ ಮಾಡಿದೆ, ಇಂತಹದ್ದೆಲ್ಲ ನಿಮಗೆ ಚೆನ್ನಾಗಿ ಆಗಿ ಬಂದುಬಿಡುತ್ತೆ. ಅದನ್ನು ಮುಖ್ಯವಾಗಿ ಗಮನಿಸಬೇಕಾಗತ್ತೆ. ಇನ್ನು ಕರ್ಮಸ್ಥಾನದಲ್ಲಿ ಕೆಲವೊಂದು ಉದ್ಯೋಗ ಸಂಬಂಧಿತವಾದಂತಹ ನೀವು ಯಾವುದೇ ಉದ್ಯೋಗ ಮಾಡ್ತಾಯಿರಿ, ಓನ್ ಬಿಸ್ನೆಸ್ ಮಾಡ್ತಾಯಿರಿ, ಯಾವುದೇ ಕೆಲಸ ಮಾಡ್ತಾ ಇರಲಿ, ಅದಕ್ಕೆ ಈ ರಾಹು ಮಾಂದ್ಯ ಸಂಯೋಜನೆ ಇರೋದ್ರಿಂದ ಕೆಲವು ಸಮಸ್ಯೆಗಳು ಬರುತ್ತೆ. ಯಾವುದೇ ಉದ್ಯೋಗವನ್ನು ಈ ತಿಂಗಳು ಬದಲಾಯಿಸ್ತಕ್ಕಂತಹ ಯೋಚನೆಯನ್ನು ಮಾಡಬೇಡಿ. ಕೆಲಸದಲ್ಲಿ ಸ್ವಲ್ಪ ಕಿರಿಕಿರಿ ಉಂಟಾದರೂ ಅಲ್ಲೇ ಮುಂದುವರಿತಕ್ಕಂಥದ್ದು ಭವಿಷ್ಯದ ದೃಷ್ಟಿಯಿಂದ ಒಳ್ಳೆಯದು ಅಂತ ಹೇಳ್ಬೋದು. ಇನ್ನು ಲಾಭಸ್ಥಾನದಲ್ಲಿ ಶನಿ ಇದ್ದಾನೆ, ಏಕಾದಶ ಸ್ಥಾನದಲ್ಲಿ ಗುರುವು ಕೂಡ ಚೆನ್ನಾಗಿರುವುದರಿಂದ ನಾನು ಆಗಲೇ ಹೇಳಿದಂತೆ ನಮಗೆ ಆರ್ಥಿಕವಾಗಿ ಯಾವುದೇ ಸಮಸ್ಯೆಗಳು ಈ ತಿಂಗಳಲ್ಲಿ ಉಂಟಾಗುವುದಿಲ್ಲ. ಇನ್ನು ಆರ್ಥಿಕವಾಗಿ ಲಾಭವೇ ಅಂಥೇಳಿ ಹೇಳಬೇಕಾಗತ್ತೆ. ಎಲ್ಲ ಪ್ರಮುಖವಾಗಿರತಕ್ಕಂತಹ ಅಂಶಗಳು. ಇನ್ನು ವ್ಯಯಸ್ಥಾನಾಧಿಪತಿಯು ಕೂಡ ಸಪ್ತಮದಲ್ಲಿ ಇದ್ದು ಆಮೇಲೆ ನಂತರದಲ್ಲಿ 15ನೇ ತಾರೀಕಿನ ನಂತರದಲ್ಲಿ ದುಸ್ಥಾನ ಅಂದರೆ ಅಷ್ಟಮ ಸ್ಥಾನಕ್ಕೆ ಹೋಗ್ತಾನೆ. ಭೃಗು ಅಂಗಾರಕ ದೋಷ ಇದೆ ಅಂತ ನಾನು ಆಗಲೇ ಹೇಳಿ, ಭೃಗು ಅಂಗಾರಕ ದೋಷದಿಂದ ಈ ತಿಂಗಳಲ್ಲಿ ದಾಂಪತ್ಯ, ವೈವಾಹಿಕ ಜೀವನ, ಕುಟುಂಬಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಎಲ್ಲವೂ ಕಾಡಬಹುದು. ಆ ವಿಚಾರದಲ್ಲಿ ಮೊದಲ 15 ದಿವಸಗಳಲ್ಲಿ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಆದ್ದರಿಂದ ಈ ಎಲ್ಲ ಅಂಶಗಳನ್ನು ಪ್ರಮುಖವಾಗಿ ವೃಷಭ ರಾಶಿಯವರು ಗಮನಿಸಿಕೊಂಡು ತಮ್ಮ ಜಾತಕಕ್ಕೆ ಅದನ್ನು ಅನ್ವಯ ಮಾಡಿಕೊಂಡು, ಅಂದರೆ ದಶಾಭುಕ್ತಿಗಳು, ಸೂಕ್ಷ್ಮಭುಕ್ತಿ, ಅಂತರ್ಭುಕ್ತಿ, ವರ್ಗೋತ್ತಮ ಅಂಶ ಇವೆಲ್ಲವೂ ಕೂಡ ತುಂಬ ಪ್ರಮುಖವಾಗಿ ಕಾರಣ ಆಗುತ್ತೆ. ಜಾತಕದ ಜೊತೆಯಲ್ಲಿ ನಾನು ಹೇಳಿರತಕ್ಕಂತಹ ಅಂಶಗಳು ಕೂಡ ತುಲನೆಯಾದರೆ ಅದು ಉತ್ತಮವಾದಂತಹ ಫಲವನ್ನು ಕೊಡುತ್ತೆ. ಅದು ನಿಖರವಾಗಿಯೂ ಕೂಡ ನಮ್ಮ ಭವಿಷ್ಯದ ಒಂದು ದರ್ಪಣ ಅಂತ ಹೇಳಿ ಹೇಳ್ಬೋದು. ಹೀಗೆ ವೃಷಭ ರಾಶಿಯವರಿಗೆ ಈ ತಿಂಗಳಲ್ಲಿ ಮಿಶ್ರ ಫಲಗಳು ಇರುವುದು, ಅದರಲ್ಲೂ ಕೂಡ ವಿಶೇಷವಾಗಿ ಒಳ್ಳೆಯ ಫಲಗಳೇ ಅನುಭವಕ್ಕೆ ಬರುತ್ತೆ ಈ ತಿಂಗಳು ಸಂಪೂರ್ಣವಾಗಿ. ಅದರಲ್ಲೂ ನೀವು ಪ್ರಮುಖವಾಗಿ ಮಾಡತಕ್ಕಂಥದ್ದು ದೇವಿಯ ಸ್ತೋತ್ರವನ್ನು ಹೇಳಬೇಕು. ಸುಬ್ರಹ್ಮಣ್ಯ ಷಷ್ಠಿಯ ದಿವಸ ವಿಶೇಷವಾಗಿ ಸುಬ್ರಹ್ಮಣ್ಯನನ್ನು ಆರಾಧನೆ ಮಾಡತಕ್ಕಂಥದ್ದು. ಇದೆಲ್ಲವನ್ನು ಡಿಸೆಂಬರ್ ತಿಂಗಳಲ್ಲಿ ನೀವು ವಿಶೇಷವಾಗಿ ಮಾಡಿದಾಗ ಇನ್ನೂ ಹೆಚ್ಚಿನ ಸಕಾರಾತ್ಮಕವಾದಂತಹ ಮತ್ತು ಒಳ್ಳೆಯದಾದಂತಹ ಅಂಶಗಳೇ ಈ ತಿಂಗಳಲ್ಲಿ ನಿಮ್ಮ ಜೀವನದಲ್ಲಿ ಇರುತ್ತೆ ಅಂತ ಹೇಳಿ ಹೇಳಬಹುದು. ಇನ್ನೂ ಹೆಚ್ಚಿನ ವಿಷಯವನ್ನು ತಿಳಿದುಕೊಳ್ಳಲು Vishwavani TV channel YouTube ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡತಕ್ಕಂಥದ್ದನ್ನು ಮರೆಯಬೇಡಿ. ಸಮಸ್ತ ಸನ್ಮಂಗಳಾನಿ ಭವಂತು. ಶುಭಮಸ್ತು.
ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.